ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಪ್ರೈವೇಟ್ ಸೆಕ್ಟರಲ್ಲಿ ರಿಸರ್ವೇಷನ್ ತರಬೇಕು ಕನ್ನಡಿಗರಿಗೆ ಅಂತ ಸರ್ಕಾರ ಚಿಂತನೆ ಮಾಡಿದೆ. ಅದ್ರ ಬಗ್ಗೆ I T ಎಂಪ್ಲಾಯಿಗಳು ಯಾರ್ಯಾರು ಪ್ರೈವೇಟ್ ಸೆಕ್ಟರಲ್ಲಿ ದುಡಿತಿದ್ದಾರೆ, ಅವ್ರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋಣ ಅಂತ ಬನ್ನಿ. ಕನ್ನಡಿಗರಿಗೆ ಪ್ರಾಧಾನ್ಯತೆ ಕೊಡಬೇಕು I T ಕೆಲಸಗಳಲ್ಲಿ, ಅದಕ್ಕೊಂದು ರಿಸರ್ವೇಷನ್ ತರಬೇಕು ಅಂತ ಇದ್ದಾರೆ. ಇದ್ರ ಬಗ್ಗೆ ನೀವು ಇಷ್ಟು ವರ್ಷದಿಂದ ಈ ಫೀಲ್ಡಲ್ಲೇ ವರ್ಕ್ ಮಾಡ್ತಿದ್ದೀರಾ, ಕನ್ನಡಿಗರುಗಳ ಪರಿಸ್ಥಿತಿ ಮತ್ತು ಎಲ್ಲವನ್ನೂ ನೋಡಿದಿರ ಹತ್ರದಿಂದಾನೇ. ಈ ರಿಸರ್ವೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಂದು ಪರ್ಸ್ನಲ್ ಒಪಿನಿಯನ್ ಕೇಳಿದ್ರೆ, ನಾನೊಬ್ಬ ಕನ್ನಡಿಗ ಆಗಿ ಹೇಳೋದೇನೆಂದರೆ, ಆಂಧ್ರ ಮತ್ತು ತಮಿಳ್ನಾಡವ್ರಿಗೆ ಹೋಲಿಸ್ಕೊಂಡ್ರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೊಡ್ತಾ ಇರೋ ಪ್ರಾಧಾನ್ಯತೆ ಭಾಳ ಕಡಿಮೆ. ಸೊ ನೀವು ನೋಡ್ಬೋದು, ಸೊ ಹೆಚ್ಚು ಕಡಿಮೆ ನನ್ನ ಜೊತೆ ಬಂದಿದ್ದ ಕೊಲೀಗ್ಸ್ಗಳಲ್ಲಿ ಇಬ್ಬರು ಹೊರ ರಾಜ್ಯದವರು. ಸೊ ಈ ಥರ ಪರಿಸ್ಥಿತಿ ಇದ್ದಾಗ ಕನ್ನಡಿಗರಿಗೆ ಪ್ರಾಧಾನ್ಯತೆ ಕೊಡಬೇಕು. ಸೊ ಎಪ್ಪತ್ತು ಪರ್ಸೆಂಟು ಸ್ವಲ್ಪ ಕಷ್ಟ ಆಗುತ್ತೆ, ಅಟ್ಲೀಸ್ಟ್ ಒಂದು ಐವತ್ತು ಐವತ್ತೈದು ಪರ್ಸೆಂಟ್ ಥರನಾದರೂ ಕೊಡಬೇಕು. ಈಗ ಹತ್ತು ಹದಿನೈದು ಪರ್ಸೆಂಟ್ ಏನೋ ಇದೆ ಅಂತ ಹೇಳ್ತಾರೆ, ಬಟ್ ಅದು ಎಷ್ಟು ಮಟ್ಟಿಗೆ ಇದೆ ಅಂತ ನನಗೆ ಗೊತ್ತಿಲ್ಲ.
ಇವಾಗಲೇ ನಮ್ಮ ಕನ್ನಡಿಗರಿಗೆ ಕೆಲಸ ಇಲ್ಲ. Almost auto driving, lower division ಕೆಲಸಕ್ಕೆ ಹೋಗ್ತಿದ್ದಾರೆ. M T M N C ಕಂಪ್ನಿಲಾಗಿದ್ರು lower division ಕೆಲಸಕ್ಕೆ ಹೋಗ್ತಾರೆ. ಸೊ ಇದನ್ನ ಇಂಪೋಸ್ ಮಾಡೋದ್ರಿಂದ ನಮಗೆ ಕನ್ನಡಿಗರಿಗೂ ಯೂಸ್ಫುಲ್ಲು. ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರಕಾರ ಆ್ಯಕ್ಚುಲಿ ನಾವು ಕಂಪನಿಲಿ ಸೆಲೆಕ್ಟ್ ಮಾಡೋ ಆಗುವಾಗ, ಅಂದರೆ ಇಂಟರ್ವ್ಯೂ ಯಾವ ಟೈಮಲ್ಲಿ ಕೊಡ್ತೀರೋ ಅವತ್ತು ಆವಾಗಲಷ್ಟೇ ಕನ್ನಡ ಮಾತಾಡೋದು. ಸೊ ಅಪಾರ್ಟ್ ಫ್ರಮ್ that, ನಾವು ಇಲ್ಲಿ ಕಂಪನಿಲಿ ಏನು ಕೆಲಸ ಮಾಡ್ತೀವೋ ಕನ್ನಡದಲ್ಲೇ ಮಾತಾಡೋದು. ಇವನ್ ಎಕ್ಸ್ಪ್ಲನೇಷನ್ ಕೊಡ್ಬೇಕಾ ಇನ್ನೊಬ್ಬರಿಗೆ ಕನ್ನಡದಲ್ಲೇ. ಹೈಯರ್ ಲೆವೆಲ್ ಮ್ಯಾನೇಜ್ಮೆಂಟ್ ನಾವೇನು ಮಾಡ್ಲಿಕ್ಕಾಗಲ್ಲ.
ಸೆಲೆಕ್ಟಿಂಗ್ ಅಲ್ಲೇ ಕನ್ನಡ ಪೀಪಲ್ ತಗೋಬೇಕು. ಜಸ್ಟ್ ಸೆಲೆಕ್ಟ್ ಮಾಡಿದ್ಮೇಲೆ ಇನ್ಸೈಡ್ ಒಳಗಡೆ ಹೋದ್ಮೇಲೆ ಕನ್ನಡ ಇರಬಾರ್ದು. If you wanted to follow English, you follow inside also, outside also. After that selecting, oh Kannada, oh ಮಚ, ಆ ಥರ ಎಲ್ಲ ಮಾತಾಡ್ಕೊಂಡು ಬಿಂದಾಸ್ ಆಗಿರ್ತಾರೆ. You should follow that only. ಕನ್ನಡಿಗೆ ಕೊಡಬೇಕು, ನಾ ಇವ್ರಿಗೆ ಕೊಡ್ಬೇಕಂತ ಡಿಫ್ರೆನ್ಶಿಯೇಟ್ ಮಾಡ್ತಿಲ್ಲ, but it should be equal to everyone.
ಎಲ್ರಿಗೂ ಒಳ್ಳೆ ಅವಕಾಶ ಸಿಗುತ್ತೆ.
ಒಳ್ಳೆ ಅವಕಾಶ ಕೊಡ್ಬೇಕಷ್ಟೇ.
ಈಗ ಆಲ್ರೆಡಿ ಎಂಪ್ಲಾಯೀಸ್ ಕನ್ನಡಿಗರು ಇದ್ದಾರೆ ಆಫೀಸಲ್ಲಿ, ಬಟ್ ಕನ್ನಡಿಗರಿಗೂ ಒಂದು ರಿಸರ್ವೇಷನ್ ಅಂತ ಈ ಕರ್ನಾಟಕದಲ್ಲಿ ಆಫೀಸ್ ಇರುವಾಗ ಆ ಕನ್ನಡಿಗರಿಗೂ ಒಂದು ರಿಸರ್ವೇಷನ್ ಕೊಡಬೇಕು. ಅದೇ ರೀತಿ ಎಲ್ಲರಿಗೂ ಇರುತ್ತೆ ಅದು. ಈಗ not only for Kannadiga, ಆ, ಎಲ್ಲರಿಗೂ ಇರುತ್ತೆ. ಈಗ ನಾವು ಒಬ್ಬ ಕನ್ನಡಿಗ ಕನ್ನಡಿಗರಾಗಿ ಕನ್ನಡಿಗರಿಗೆ ರಿಸರ್ವೇಷನ್ ಇದ್ದರೆ ಒಳ್ಳೆಯದು ಅಂತ ಹೇಳ್ತೀವಿ.
ಕನ್ನಡಿಗಕ್ಕೆ ಸಿಗ್ಬೇಕು ಸರ್, <laughs> ಸಿಗ್ಬೇಕು. ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಕನ್ನಡಿಗಕ್ಕೆ ಸಿಗಬೇಕು. ಯಾಕಂದರೆ ನಾನು ಇಂಟರ್ವ್ಯೂಗೆ ಹೋಗುವಾಗ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ನಾನು ಔಟ್ಸೈಡರ್ಸನ್ನು ನೋಡ್ತೀನಿ. ಯಾಕಂದರೆ ಇಲ್ಲಿ ಒಳ್ಳೆ ಆಪರ್ಚುನಿಟಿ ಇದೆ ಔಟ್ಸೈಡ್ಗೆ. ಅದೇ ಆಪರ್ಚುನಿಟಿನ ಒಂದು ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡಿಗರ್ಸ್ ಕೊಟ್ಟರೆ ಸ್ವಲ್ಪ ಅನುಕೂಲ ಆಗುತ್ತೆ ಸರ್ ಅವ್ರಿಗೂ.
ಸೊ ಈಗ ನೀವು ಗಿವನ್ ಸಿಚುವೇಶನ್, ಈಗ ಇಬ್ಬರು ಸೇಮ್ ಸ್ಕಿಲ್ಡ್ ಪರ್ಸನ್ ಇದ್ದಾರೆ, ಆ ಟೈಮಲ್ಲಿ ರಿಸರ್ವೇಷನ್ ಮೇಲೆ ಕನ್ನಡಿಗರಿಗೆ ಹೋಗುತ್ತೆ ಅಂದರೆ okay, it's well and good. ಯಾಕಂದರೆ ನಮ್ಮ ನೆಲದಲ್ಲಿ ಆಗ್ತಾ ಇದೆ, ನಮ್ಮ ಜಾಗದಲ್ಲಿ ಆಗ್ತಾ ಇದೆ, ನಾವು ಕೆಲಸ ತಗೊಳ್ಳೋದು ಕೆಲಸನೂ ನಮ್ಗೆ ಸಿಗ್ತಾ ಇದೆ ಇದರಿಂದ. ಸೊ ಈ ನೀವು ಈಕ್ವಲ್ ಸ್ಕಿಲ್ ಇದ್ದಾಗ ಕನ್ನಡಿಗರು ಕೊಡೋದು ಓಕೆ. ಈ ಕೆಲವರು ಕಾಂಟ್ರಾಡಿಕ್ಟರಿ ಹೇಳ್ತಾರೆ, ಏನಾಗುತ್ತೆ ನಾಡಿದ್ದು ಆ, ಅವ್ರಿಗೇನು ಸ್ಕಿಲ್ ಇಲ್ಲ, ಬರೀ ಕನ್ನಡಿಗರು ಅನ್ನೋ ಇದಕ್ಕೆ ಮಾತ್ರ ಅವ್ರಿಗೆ ನೌಕರಿ ಸಿಗಬಹುದು, ಅದರಿಂದಾಗಿ ಆ್ಯಕ್ಚುಲಿ ಕ್ವಾಲಿಟಿ ಕಮ್ಮಿ ಆಗ್ಬೋದು ಅಂತ. It's a valid concern. ನೀವು ಕ್ವಾಲಿಟಿ ಇಲ್ಲದೆ ಬರೀ ಒಂದು ರಿಸರ್ವೇಷನ್ ಬೇಸಿಸ್ ಮೇಲೆ ಕೊಟ್ಟರೆ ಯಾವ ಇಂಡಸ್ಟ್ರಿ ಆದರೂ ಕೆಳಗಡೆ ಹೋಗೇ ಹೋಗುತ್ತೆ. ಅದಕ್ಕೆ ನಾನು ಹೇಳ್ತೇನೆ, ಸಿ ಎನ್ ಡಿ ಕೆಟಗರಿ ಅವರಿಗೆ ನೀವು ಕಣ್ಮುಚ್ಕೊಂಡು ಕೊಡ್ಬೋದು. ವೆರಿ ಸ್ಕಿಲ್ ಬೇಸಿಸ್ ಮೇಲೆ ನೀವು ಎಂಟ್ರೆನ್ಸ್ ಎಕ್ಸಾಮ್ಸ್ ಅಂತ, ಇಂಟರ್ವ್ಯೂಸ್ ಅಂತ ಇರುತ್ತೆ, ಎರಡು ಈಕ್ವಲ್ ಆಗೇ ಮಾಡಿ. ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅದ್ರ ಮೇಲೂ ಇನ್ನೊಂದು ಕ್ಯಾಟಗರಿ ಎಕ್ಸ್ಟ್ರಾ ಅಂತಿದ್ರೆ, ಈಗ ಇಬ್ಬರು ಬೇರೆ ರಾಜ್ಯದವ್ರು ಇದ್ದಾರೆ ಅಥವಾ ಬೇರೆ ಭಾಷೆಯವರು ಇದ್ದಾರೆ, ಕನ್ನಡದವ್ರು ಇದ್ದಾರೆ, ಇಬ್ಬರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಅಂದರೆ ಆವಾಗ ಬೇಕಾದರೆ ಕನ್ನಡಿಗರಿಗೆ ಆದ್ಯತೆ ಮೇಲೆ ಅವ್ರಿಗೆ ಕೊಡೋದು ಕೊಟ್ಟರೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
If they are looking for job opportunity, while we give the interview, they don't come and ask me, ask us, right? Like, oh, you're from uh, Bangalore, you're from where, and you know Kannada or not, you know English or not. Until unless it is customer support, everyone, no one is looking for that. So if you are capable for this role, definitely they should go, because even from other state also people are coming here and working. So it really depends. If you ha- you have the knowledge, you can work here, then they should also work. It's uh, everything depends on uh, role.
And one more is like if they come from North India, U P, ಆ ಥರ ಎಲ್ಲ ಬಂದ್ಬಿಟ್ರೆ, oh, they priority, okay, my side peoples, they not considering that side that time for Indians. ಅದು ಫಸ್ಟ್ ಹೋಗ್ಬೇಕು.
ಅಂದ್ರೆ higher higher level management ಏನಿರುತ್ತೆ ಅಂದ್ರೆ, ಮೋಸ್ಟ್ ಆಫ್ ಆಲ್ ಲೈಕ್ ಈಗ ಸಪೋಸ್ ಆಗಿ ಅವರು ಉತ್ತರ ಪ್ರದೇಶ ಆ ಕಡೆ ಬೇರೆ ಬೇರೆ ಕಡೆ ಇರ್ತಾರೆ.
Everyone equal, okay, if you are selecting.
ಸೊ ನಾವು ಕರ್ನಾಟಕದವ್ರು ಇರ್ತೀವಿ. ಸೊ ನಮ್ಮ ಹತ್ರ ಒಬ್ಬ ಕೋ ಎಂಪ್ಲಾಯ್ ಇರ್ತಾನೆ, ಅವನು ಉತ್ತರ ಪ್ರದೇಶದವನು ಇರ್ತಾನೆ. ಸೊ ನಾನು ಏನೇ ಕೆಲಸ ಚೆನ್ನಾಗಿ ಮಾಡಿರ್ಬೋದು, ಆದ್ರೆ ಫಸ್ಟ್ ಪ್ರಿಯಾರಿಟಿ ಅವ್ರದ್ದು ಸ್ಟೇಟ್ ಅಂತ ಅವ್ರಿಗಿರುತ್ತೆ. ಸೊ ಬಟ್ ಕರ್ನಾಟಕದಲ್ಲಿ ಹಂಗಿರಲ್ಲ. ನಂಗೆ ಗೊತ್ತು ಕನ್ನಡದವ್ರ ಬಗ್ಗೆ, ಕನ್ನಡದವ್ರು ಯಾರು ಕರೆಕ್ಟ್ ಆಗಿರ್ತಾರೋ ಅವರನ್ನೇ ಸೆಲೆಕ್ಟ್ ಮಾಡೋದು. That is Kannada.
Specially on Bangalore, ಕನ್ನಡದವ್ರಿಗಿಂತ ಬೇರೆದವ್ರಿಗೆ ತುಂಬಾ ಅವಕಾಶ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ.
ನಮ್ಮ ರಾಜ್ಯದವರು ಹೊರಗಡೆ ಹೋಗಿ ದುಡಿತಾ ಇದ್ದಾರೆ, ಅವ್ರು ಇಲ್ಲೇ ಇರಬೇಕು, ಅವ್ರ ಟ್ಯಾಲೆಂಟ್ನ ನಮ್ಮ ರಾಜ್ಯಕ್ಕೆ ಉಪಯೋಗಿಸ್ಬೇಕು ಅನ್ನೋದು ನನ್ನಿದೆ.
ಸೊ ಇಲ್ಲಿನ ಟ್ಯಾಲೆಂಟ್ಗಳು, ಇಲ್ಲಿನ ಪ್ರತಿಭೆಗಳು ಇಲ್ಲೇ ಉಳ್ಕೋದು.
ಇಲ್ಲೇ ಇರಬೇಕು, ಇಲ್ಲಿಯವರು ವಲಸೆ ಹೋಗ್ಬಾರ್ದು, ಹೊರಗಡೆಯವರು ವಲಸೆ ಇಲ್ಲಿಗೆ ಬರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಯಾಕೆಂದರೆ ಬೆಂಗಳೂರಲ್ಲಿ ಆಲ್ರೆಡಿ ಒತ್ತಡ ಜಾಸ್ತಿ ಆಗಿದೆ, ಲೋಕಲ್ ಅವರಿಗೆ ಬದುಕೋದು ಕಷ್ಟ ಆಗೋಗಿದೆ ಆ ಥರ ಹಿಂಗಿರೋ ಪರಿಸ್ಥಿತಿನಲ್ಲಿ. ಸೊ ಇಲ್ಲಿರೋರು ಇಲ್ಲಿ ಉದ್ಯೋಗ ಪಡ್ಕೊಂಡ್ರೆ ಒಳ್ಳೇದು.